ನಮಸ್ಕಾರ ಗೆಳೆಯರೆ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಸೋಮವಾರ ಓಪನ್ ಆಗ್ತಿರುವಂತಹ ಮೂರು IPOಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಕಂಪನಿಗಳು ಯಾವುವು, ಏನ್ ಬಿಸ್ನೆಸ್ ಅನ್ನ ಮಾಡ್ತವೆ, ಇಂಪಾರ್ಟೆಂಟ್ ಆಗಿ ಅಪ್ಲೈ ಮಾಡೋದಕ್ಕೆ ಮುಂಚೆ ತಿಳ್ಕೊಳ್ಬೇಕಾಗಿರುವಂತಹ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಎಲ್ಲಾನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ IPO ಗಳಿಗೆ ಅಪ್ಲೈ ಮಾಡ್ಬೇಕಾ ಬೇಡವಾ ಅಂತ ಡಿಸಿಷನ್ ತಗೊಳ್ಬೇಕಾಗಿರೋದು ನೀವು. ನಾನು ಯಾವ್ದನ್ನು ರೆಕಮೆಂಡ್ ಮಾಡೋದಿಲ್ಲ, ಆದ್ರೆ ಕಂಪನಿಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ ಜೊತೆ ಹಂಚ್ಕೊಳ್ತೀನಿ. ಸೊ ಬನ್ನಿ ನೋಡೋಣ. ಗೆಳೆಯರೆ, ಮೊದಲನೇ ಕಂಪನಿ ಮೋತಿಸನ್ಸ್ ಜ್ಯುವೆಲರ್ಸ್ ಲಿಮಿಟೆಡ್. ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, 1997ರಲ್ಲಿ ಶುರುವಾಗಿರುವಂತಹ company gold, diamond and kundan jewellery products ನ ಸೇಲ್ ಮಾಡುತ್ತೆ. ಜೊತೆಗೆ ಪರ್ಲ್ಸ್, ಸಿಲ್ವರ್, ಪ್ಲಾಟಿನಂ ಹಾಗೂ ಅದರ್ ಮೆಟಲ್ಸ್ ಅನ್ನು ಕೂಡ ಕಂಪನಿ ಸೇಲ್ ಮಾಡುತ್ತೆ. ಕಂಪನಿ ಬಗ್ಗೆ ಇಲ್ಲಿ ಒಂದಷ್ಟು ವಿಚಾರಗಳಿದೆ, ಅದನ್ನ ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ಬಹುದು. ಯಾಕಂದ್ರೆ ಎಲ್ಲಾನು ಓದ್ತಾ ಹೋದ್ರೆ ಟೈಮ್ ಜಾಸ್ತಿ ತಗೊಳುತ್ತೆ. ಮೂರು IPOಗಳ ಬಗ್ಗೆ ಕವರ್ ಮಾಡಬೇಕಾಗಿದೆ. ಹಾಗೆ ಕಾಂಪಿಟೇಟಿವ್ ಸ್ಟ್ರೆಂತ್ ಅನ್ನ ನಾವು ನೋಡೋದಾದ್ರೆ, company showrooms are strategically located and product portfolio is diversified by price range and category. Strategically located showrooms ಅನ್ನು ಹೊಂದಿದೆ ಅಂತ ಹೇಳ್ತಿದೆ. ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ಕೂಡ ಡೈವರ್ಸಿಫೈಡ್ ಆಗಿದೆ, ಅದು ಬೈ ಪ್ರೈಸ್ ರೇಂಜ್ ಹಾಗೆ ಕ್ಯಾಟಗರಿ ವೈಸ್. 2 ದಶಕಗಳಿಗಿಂತ ಜಾಸ್ತಿ ಅನುಭವ ಇರುವಂತಹ ಕಂಪನಿ ಅಂತ ಹೇಳ್ತಿದೆ. ಹಾಗೆ it has efficient risk mitigation system and procedures in place. ಇದನ್ನ ಕಂಪನಿ ತನ್ನ ಸ್ಟ್ರೆಂತ್ ಅಂತ ಹೇಳ್ಕೊಳ್ತಾ ಇದೆ. ಹಾಗೆ ಕಂಪನಿ ಯಾವ ಉದ್ದೇಶಕ್ಕೆ IPO ಅನ್ನು ತರ್ತಾ ಇದೆ ಅಂತ ನೋಡೋದಾದ್ರೆ, company proposes to utilise the net proceeds of the fresh issue towards funding the following objects: repayment of existing borrowings availed by the company from scheduled commercial banks. ಖಂಡಿತ ಒಳ್ಳೆ ಪಾಯಿಂಟ್ ಇದು, ಸಾಲವನ್ನ ತೀರಿಸಲಿಕ್ಕೆ ಫಂಡ್ ರೈಸ್ ಮಾಡ್ತಾ ಇದೆ. ಹಾಗೆ funding the working capital requirements, ಹಾಗೆ ಜನರಲ್ ಕಾರ್ಪೊರೇಟ್ ಪರ್ಪಸಸ್. ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು ಕಂಪನಿ IPO ತರ್ತಾ ಇದೆ. ಇದು ಒಳ್ಳೆ ಪಾಯಿಂಟ್ ಅಂತಾನೆ ಹೇಳ್ಬೋದು. ಈ ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನು ನಾವು ನೋಡೋದಾದ್ರೆ, ಈ ಮೂರು ಕಾಲಮ್ದ ಅಷ್ಟೇ ನೋಡೋಣ, ಯಾಕಂದ್ರೆ ಇದು ಫುಲ್ ಇಯರ್ಸ್ ಇದೆ, ಇದು ಜಸ್ಟ್ 3 ಮಂತ್ಸ್ ಇದೆ. ಹಾಗಾಗಿ ನಾವು ಇದನ್ನ ಮಾತ್ರ ನೋಡೋಣ. ರೆವಿನ್ಯೂ ನೋಡಬಹುದು, 213, 314, 366, ಚೆನ್ನಾಗಿ ಜಾಸ್ತಿ ಆಗಿದೆ, ಇಂಪ್ರೂವ್ ಆಗ್ತಾ ಇದೆ ಕಂಪನಿ ಬಿಸ್ನೆಸ್. ಹಾಗೆ ಪ್ಯಾಟ್ ಕೂಡ ನೋಡಬಹುದು, ಇದು ಕೂಡ ಇಂಪ್ರೂವೈಸೇಷನ್ಸ್ ಇದೆ, 9, 14, 22. ಹಾಗೆ ಬಾರೋಯಿಂಗ್ಸ್ ಕೂಡ ಜಾಸ್ತಿ ಆಗಿದೆ. ಸೊ ಸಾಲ ಇದೆ ಕಂಪನಿಯಲ್ಲಿ, ಸೊ ಸಾಲವನ್ನು ತೀರ್ಸ್ಲಿಕ್ಕೆ ಫಂಡ್ ರೈಸ್ ಅನ್ನು ಮಾಡ್ತಾ ಇದೆ. ಇದು ಖಂಡಿತ ಒಳ್ಳೆ ಪಾಯಿಂಟ್ ಅಂತಾನೆ ಭಾವಿಸಬಹುದು. ಹಾಗೆ IPO details ಗೆ ಬರೋದಾದ್ರೆ, 18 ಅಂದ್ರೆ ಸೋಮವಾರ ಓಪನ್ ಆಗುತ್ತೆ, 20ನೇ ತಾರೀಕು ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ 10 ರುಪೀಸ್ ಇರುತ್ತೆ. ಪ್ರೈಸ್ ಬ್ಯಾಂಡ್ 52 to 55 ಇದೆ. 250 ಶೇರ್ಸ್ ಲಾಟ್ ಸೈಜ್ ಇರುತ್ತೆ. 151 ಕೋಟಿ ಫಂಡ್ ರೈಸ್ ಮಾಡ್ತಾ ಇದೆ IPO ಮೂಲಕ. ಫ್ರೆಶ್ ಇಶ್ಯೂ 151 ಕೋಟಿ ಅಂದ್ರೆ ಪೂರ್ತಿ ಅಮೌಂಟ್ ಕಂಪನಿಗೆ ಹೋಗುತ್ತೆ. OFS ಯಾವುದೇ ರೀತಿಯಲ್ಲಿ ಇಲ್ಲ. Book built issue NSE BSE ಎರಡರಲ್ಲೂ ಲಿಸ್ಟ್ ಆಗ್ತಾ ಇದೆ. ಹಾಗೆ ಟೈಮ್ ಲೈನ್ ಅನ್ನು ನೋಡೋದಾದ್ರೆ, as usual Monday open, Wednesday close. Allotment 21ಕ್ಕೆ ಇರುತ್ತೆ. ಗುರುವಾರ 22ಕ್ಕೆ ರಿಫಂಡ್ ಶುರುವಾಗುತ್ತೆ. ಇನ್ ಕೇಸ್ ಅಲಾಟ್ ಆಗಿಲ್ಲ ಅಂದ್ರೆ, ಅಲಾಟ್ ಆದ್ರೆ 22ಕ್ಕೆ ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಕ್ರೆಡಿಟ್ ಆಗುತ್ತೆ. 26ನೇ ತಾರೀಕು ಲಿಸ್ಟಿಂಗ್ ಇರುತ್ತೆ. ತುಂಬಾ ಜನ UPI mandate ಬಗ್ಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ. ನಾವು ಡೈರೆಕ್ಟ್ ಆಗಿ ಡಿಮ್ಯಾಟ್ ಅಕೌಂಟ್ ಇಂದಾನೆ ಅಪ್ಲೈ ಮಾಡಿದ್ರೆ ಕೂಡ UPI mandate ಕೊಡ್ಬೇಕಾ ಅಂತ.
ಖಂಡಿತ ಕೊಡ್ಲೇಬೇಕು. ನಿಮ್ಮ ಬ್ಯಾಂಕ್ ಅಕೌಂಟ್ ಇಂದ ಹಣ ಕಟ್ ಆಗ್ಬೇಕು ಅಂತಂದ್ರೆ ನೀವು UPI mandate ಅನ್ನ ಕೊಡ್ಲೇಬೇಕು ಪಿನ್ ಹಾಕಿ. ಯಾಕೆಂದ್ರೆ ನಿಮ್ಮ ಡಿಮ್ಯಾಟ್ ಅಕೌಂಟೇ ಬೇರೆ, ಬ್ಯಾಂಕ್ ಅಕೌಂಟೇ ಬೇರೆ. ಸೊ ನೀವು ಪರ್ಮಿಷನ್ ಕೊಡ್ದೇನೆ ಯಾರೋ ಥರ್ಡ್ ಪಾರ್ಟಿ ನಿಮ್ಮ ಬ್ಯಾಂಕ್ ಅಕೌಂಟ್ ಇಂದ ದುಡ್ಡು ತೆಗೆಯಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ UPI mandate ಅನ್ನೋದು ಒಂಥರ ಪರ್ಮಿಷನ್ ತರ. ಸೊ UPI mandate ಅನ್ನ ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂತಂದ್ರೆ ಆಟೋಮೆಟಿಕ್ ಆಗಿ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ನೀವು ಅಲ್ಲೇನು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳುವಂತದ್ದು ಏನು ಇರೋದಿಲ್ಲ. ನೀವು ಅಪ್ಲೈ ಮಾಡುವಾಗ ನಿಮ್ಮ UPI ID ಹಾಕ್ತೀರಿ. ಫಾರ್ ಎಕ್ಸಾಂಪಲ್, ನಿಮ್ಮ ಮೊಬೈಲ್ ನಂಬರ್ @UPI ಅಂತಾನೋ ಅಥವಾ @ICICI bank, something like that ಬರುತ್ತೆ. ಅದನ್ನ ಹಾಕಿ ಅಪ್ಲೈ ಮಾಡ್ತೀರಿ. ಒನ್ಸ್ ಈಗಾಗಲೇ ಅಪ್ಲೈ ಮಾಡಿದಿರಿ ಅಂತಂದ್ರೆ ಅದನ್ನ ಆಟೋಮೆಟಿಕ್ ಆಗಿ ತಗೊಂಡ್ಬಿಟ್ಟಿರುತ್ತೆ ನಿಮ್ಮ ಡಿಮ್ಯಾಟ್ ಅಕೌಂಟ್ ಅಲ್ಲಿ ಅಪ್ಲೈ ಮಾಡುವಾಗ. ಇನ್ ಕೇಸ್ ತಗೊಂಡಿಲ್ಲ ಅಂದ್ರೂ ಕೂಡ ನೀವು ಎಂಟರ್ ಮಾಡಬಹುದು. ಹಾಗೆ ನೀವು ಯಾವ UPI ID ಕೊಟ್ಟಿದ್ದೀರೋ, ಗೂಗಲ್ ಪೇ ಕೊಟ್ಟಿದ್ದೀರೋ ಅಥವಾ ಫೋನ್ ಪೇ ಕೊಟ್ಟಿದ್ದೀರೋ ಅಥವಾ ಬೇರೆ ನಿಮ್ದು ಯಾವ್ದಾದ್ರು ಬ್ಯಾಂಕಿಂಗ್ ಆಪ್ ಯೂಸ್ ಮಾಡ್ತಿದ್ರೆ ಅದ್ರದ್ದು ಕೊಟ್ಟಿದ್ದೀರೋ, ಅಲ್ಲಿ ಹೋಗಿ ಒಂದ್ಸಲ ಚೆಕ್ ಮಾಡಿ. ನೋಟಿಫಿಕೇಶನ್ ಬಂದಿದ್ರೆ ಇಮಿಡಿಯೇಟ್ಲಿ ಪಿನ್ ಹಾಕಿ ಸಬ್ಮಿಟ್ ಮಾಡಿದ್ರೆ ಅದು UPI mandate submit ಆದಾಗೆ, ಕನ್ಫರ್ಮ್ ಆದಾಗೆ ಅಮೌಂಟ್ ಬ್ಲಾಕ್ ಆಗುತ್ತೆ ಅಷ್ಟೇ. ಕೆಲವು ಸಲ ಇಮಿಡಿಯೇಟ್ಲಿ ಬರೋದಿಲ್ಲ, ಒಂದಷ್ಟು ಸಮಯ ತಗೊಳುತ್ತೆ. ಕೆಲವೊಂದ್ಸಲ ಒಂದ್ ಅರ್ಧ ಗಂಟೆ ತಗೊಳ್ಬೋದು, ಒಂದ್ ಗಂಟೆ ತಗೊಳ್ಬೋದು, ಅಥವಾ ಟೈಮ್ಸ್ 2 ಅವರ್ಸ್, 3 ಅವರ್ಸ್ ಕೂಡ ತಗೊಳುತ್ತೆ. ಸಾಧ್ಯವಾದಷ್ಟು ಎರಡನೇ ದಿನದ ಒಳಗೆ ಅಪ್ಲೈ ಮಾಡಿ. ಯಾಕೆಂದ್ರೆ ಮೂರನೇ ದಿನ ಅಪ್ಲೈ ಮಾಡೋಕೋದ್ರೆ ಏನಾದ್ರು ಟೆಕ್ನಿಕಲ್ ಗ್ಲಿಚಸ್ ಆದ್ರೆ ಕೆಲವೊಂದ್ಸಲ UPI mandate confirm ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಹಾಗೆ ನೆಕ್ಸ್ಟ್ ಲಾಟ್ ಸೈಜ್ಗೆ ಬರೋಣ. ಮಿನಿಮಮ್ ರಿಟೇಲ್ ಪೋರ್ಷನ್ ಅಲ್ಲಿ ಒಂದ್ ಲಾಟ್ 250 ಶೇರ್ಸ್ ₹13,750 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 14 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ರಿಟೇಲ್ ಪೋರ್ಷನ್ ಅಲ್ಲಿ 3500 ಶೇರ್ಸ್ ₹1,92,500 ಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ SHNI ಅಲ್ಲಿ ಮಿನಿಮಮ್ 15 ಲಾಟ್, ಮ್ಯಾಕ್ಸಿಮಮ್ 72 ಲಾಟ್ ಅಪ್ಲೈ ಮಾಡಬಹುದು. ತುಂಬಾ ಜನ ಇದ್ರ ಬಗ್ಗೆ ಕೂಡ ಪ್ರಶ್ನೆ ಮಾಡ್ತಾ ಇದ್ದೀರಿ. ನೀವು ಅಪ್ಲೈ ಮಾಡುವಾಗ ಲಾಟ್ಸ್ ಅನ್ನ ಸೆಲೆಕ್ಟ್ ಮಾಡಿ ಅಷ್ಟೇ. ಅಂದ್ರೆ 250ರ ಮಲ್ಟಿಪಲ್ಸ್ ಅಲ್ಲಿ 15ರ ಮೇಲೆ 72ರ ಒಳಗಡೆ ಲಾಟ್ ಎಷ್ಟಾದ್ರೂ ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೈ ಮಾಡಬಹುದು. ಸೊ ಅಷ್ಟು ಅಮೌಂಟ್ ಅನ್ನ ಆಟೋಮೆಟಿಕ್ ಆಗಿ ಅದೇ ತೋರಿಸುತ್ತೆ. ಅದನ್ನ ನಿಮ್ಮ ಬ್ಯಾಂಕ್ ಅಕೌಂಟ್ ಇಂದ ಮ್ಯಾಂಡೇಟ್ ಕನ್ಫರ್ಮ್ ಮಾಡಬೇಕಾಗುತ್ತೆ. BHNI ಅಲ್ಲಿ 73 ಲಾಟ್ಸ್ 18,250 ಶೇರ್ಸ್ ಇರುತ್ತೆ. ಅದಕ್ಕೆ 10 ಲಕ್ಷ ಬೇಕಾಗುತ್ತೆ. ಸೊ ಇದಿಷ್ಟು ಮೋತಿಸನ್ಸ್ ಜ್ಯುವೆಲರ್ಸ್ ಲಿಮಿಟೆಡ್ ನ ಡೀಟೇಲ್ಸ್ ಆಯ್ತು. ಈಗ ಇಂಪಾರ್ಟೆಂಟ್ ಸೆಗ್ಮೆಂಟ್ ಗೆ ಬರೋಣ, ಅದು ಗ್ರೇ ಮಾರ್ಕೆಟ್ ಪ್ರೀಮಿಯಂ. ನಮ್ಮ ಟಾರ್ಗೆಟ್ ಇರುತ್ತೆ 25%. ಅಬೌಟ್ 25% ಇದೆಯಾ, ಎಷ್ಟಿದೆ ಅನ್ನೋದನ್ನ ನೋಡೋಣ ಬನ್ನಿ. ಇಲ್ಲಿ ನೋಡಬಹುದು, Motisons Jewellers IPO last GMP 104. ಇವತ್ತಿಂದು ಸುಮಾರು 12 ಗಂಟೆ ಸುಮಾರಿಗೆ 104 ರೂಪಾಯಿ ಇದೆ. ಇಶ್ಯೂ ಪ್ರೈಸ್ ಬಂದು 55 ರೂಪಾಯಿ. ಅಂದ್ರೆ 189% ಲಿಸ್ಟಿಂಗ್ ಗೇನ್ ಅನ್ನ ಕೊಡುವಂತ ಸಾಧ್ಯತೆ ಇದೆ ಆಸ್ ಆಫ್ now. ಅಂದ್ರೆ ಮೊದಲನೇ ದಿನನೇ ಆಲ್ಮೋಸ್ಟ್ ಟ್ರಿಪಲ್ ಆಗಬಹುದು ಇನ್ವೆಸ್ಟ್ಮೆಂಟ್. ಭರ್ಜರಿ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಮೋತಿಸನ್ಸ್ ಅಲ್ಲಿ ಕಾಣ್ತಾ ಇದೆ. ಸೊ ನೋಡೋಣ ಮುಂದುವರೆದು ನಾಳೆ, ನಾಡಿದ್ದು, ಸೋಮವಾರ, ಮಂಗಳವಾರ ಯಾವ ರೀತಿ ಪ್ರೀಮಿಯಂ ಇರುತ್ತೆ ಅಂತ. ಸೊ ನಮ್ಮ ಮಿನಿಮಮ್ ಟಾರ್ಗೆಟ್ ಏನಿದೆ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ರೀತಿ ಪ್ರೀಮಿಯಂ ಇದೆ. ಸೊ ಆರಾಮಾಗಿ ಅಪ್ಲೈ ಮಾಡಬಹುದು. ಈಗ ನೆಕ್ಸ್ಟ್ ಬರೋಣ ಮುತ್ತೂಟ್ ಮೈಕ್ರೋಫಿನ್ ಲಿಮಿಟೆಡ್. ಈಗ ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, 92ರಲ್ಲಿ ಶುರುವಾಗಿರುವಂತಹ ಕಂಪನಿ, ಮುತ್ತೂಟ್ ಪಪ್ಪಚ್ಚನ್ ಗ್ರೂಪ್ ನ ಸಬ್ಸಿಡಿಯರಿ. ಎಸ್ಪೆಷಲಿ ಈ ಕಂಪನಿ ಮೈಕ್ರೋ ಲೋನ್ಸ್ ಅನ್ನು ಪ್ರೊವೈಡ್ ಮಾಡುತ್ತೆ. ಅದು ಕೂಡ ನೋಡಬಹುದು, to female customers with a focus on rural regions in India. ಅಂದ್ರೆ ಮೈಕ್ರೋ ಲೋನ್ಸ್ ಅಂದ್ರೆ 5,000, 10,000, 20,000 ಈ ರೀತಿ ಸಣ್ಣ ಅಮೌಂಟಿನ ಲೋನ್ ಗಳನ್ನ ಪ್ರೊವೈಡ್ ಮಾಡುವಂತ ಕಂಪನಿ. ಸೊ ಕಂಪನಿ ಯಾವ್ಯಾವ ಲೋನ್ ಗಳನ್ನ ಪ್ರೊವೈಡ್ ಮಾಡುತ್ತೆ ಅಂತ ಇಲ್ಲಿದೆ, ಓದ್ಕೊಳ್ಬಹುದು. ಹಾಗೆ ಈ IPOದ ಉದ್ದೇಶಗಳನ್ನ ನಾವು ನೋಡೋದಾದ್ರೆ, to meet future capital requirements ಅಂತ ಇದೆ. ಅದರಲ್ಲಿ ನೋಡಬಹುದು, undertake our existing business activities, undertake the activities proposed to be funded from the net proceeds. ಅಂದ್ರೆ ಕಂಪನಿ ಬಿಸ್ನೆಸ್ ಅನ್ನ ಇನ್ನು ಬೆಳೆಸೋ ಉದ್ದೇಶ ಇಟ್ಕೊಂಡು ಕಂಪನಿ IPO ತರ್ತಿದೆ. ನೆಕ್ಸ್ಟ್ ಫೈನಾನ್ಷಿಯಲ್ಸ್ ಗೆ ಬರೋದಾದ್ರೆ, ರೆವಿನ್ಯೂ ನೋಡಬಹುದು, 696, 842, ಹಾಗೆ 1446. ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ. ಪ್ರಾಫಿಟ್ ಕೂಡ ಹಾಗೆ ಒಳ್ಳೆ ಪ್ರಮಾಣದಲ್ಲಿ ಬೆಳೆದಿದೆ. ರಿಸರ್ವ್ಸ್ ಚೆನ್ನಾಗಿದೆ, ಬಾರೋಯಿಂಗ್ಸ್ ಕೂಡ ಇದೆ. ಇದು ಒಂದು ಫೈನಾನ್ಸಿಂಗ್ ಕಂಪನಿ, ಬಾರೋಯಿಂಗ್ಸ್ ಕಾಮನ್ ಆಗಿ ಇದ್ದೇ ಇರುತ್ತೆ. ಈಗ IPO details ನೋಡೋದಾದ್ರೆ, ಸೋಮವಾರ ಓಪನ್ ಆಗುತ್ತೆ, ಬುಧವಾರ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹10 ಇದೆ. ಪ್ರೈಸ್ ಬ್ಯಾಂಡ್ 277ರಿಂದ 291 ಇದೆ. ಲಾಟ್ ಸೈಜ್ 51, ಟೋಟಲ್ ಸೈಜ್ 960 ಕೋಟಿ. ಫ್ರೆಶ್ ಇಶ್ಯೂ 760, OFS 200 ಕೋಟಿ ಇದೆ. ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇದೆ, ₹14. Book built issue, NSE, BSE ಎರಡು ಕಡೆ ಲಿಸ್ಟ್ ಆಗುತ್ತೆ. Reservation QIB not more than 50% ಇದೆ. Retail not less than 35%, HNI not less than 15%. Allotment 21ಕ್ಕಿರುತ್ತೆ, refunds 22ಕ್ಕಿರುತ್ತೆ, credit of shares to demat 22ಕ್ಕೆ ಇರುತ್ತೆ, ಲಿಸ್ಟಿಂಗ್ ಡೇಟ್ 26 ಇರುತ್ತೆ. ಹಾಗೆ ಮಿನಿಮಮ್ ಒಂದು ಲಾಟ್ ₹14,841 ಬೇಕಾಗುತ್ತೆ. ಮ್ಯಾಕ್ಸಿಮಮ್ ರಿಟೇಲ್ ಪೋರ್ಷನ್ ಅಲ್ಲಿ 13 ಲಾಟ್ ಅಪ್ಲೈ ಮಾಡಬಹುದು. 660 ಶೇರ್ 1,92,000 ಬೇಕಾಗುತ್ತೆ. SHNI ಅಲ್ಲಿ ಮಿನಿಮಮ್ 14, ಮ್ಯಾಕ್ಸಿಮಮ್ 67ಕ್ಕೆ ಅಪ್ಲೈ ಮಾಡಬಹುದು. 9,94,000 ಬೇಕಾಗುತ್ತೆ 67 ಲಾಟ್ ಅಪ್ಲೈ ಮಾಡಕ್ಕೆ. BHNI ಅಲ್ಲಿ 68 ಲಾಟ್ ಅಪ್ಲೈ ಮಾಡಬಹುದು. 10,09,000 ಬೇಕಾಗುತ್ತೆ. ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ 69% ಇರುತ್ತೆ. ಪೋಸ್ಟ್ ಇಶ್ಯೂ 55% ಆಗುತ್ತೆ. So next important point, GMP ಎಷ್ಟಿದೆ ನೋಡೋಣ. ಇಲ್ಲಿ ನೋಡಬಹುದು, ₹80 ಟ್ರೇಡ್ ಆಗ್ತಿದೆ ಗ್ರೇ ಮಾರ್ಕೆಟ್ ಅಲ್ಲಿ ಮುತ್ತೂಟ್ ಮೈಕ್ರೋಫಿನ್ ಶೇರ್ಸ್. ಅಂದ್ರೆ ಆಸ್ ಆಫ್ now 27% ಲಾಭವನ್ನು ಕೊಡುವಂತ ಸಾಧ್ಯತೆ ಇದೆ. ಸೊ ಇದು ಚೇಂಜ್ ಆಗ್ತಾ ಇರುತ್ತೆ, ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಆಸ್ ಆಫ್ now ನಮ್ಮ ಟಾರ್ಗೆಟ್ ಬ್ಯಾಂಡ್ ಏನಿದೆ 25%, ಅದಕ್ಕಿಂತ ಜಾಸ್ತಿನೇ ಇದೆ. ಬಟ್ ಇದನ್ನ ಸ್ವಲ್ಪ ಅಬ್ಸರ್ವ್ ಮಾಡಬೇಕಾಗುತ್ತೆ. ತುಂಬಾ ದೊಡ್ಡ ಮಟ್ಟದಲ್ಲಿ ಇಲ್ಲ, ಯಾವಾಗ ಬೇಕಾದ್ರೂ ಕಡಿಮೆ ಕೂಡ ಆಗ್ಬೋದು ಅಥವಾ ಜಾಸ್ತಿ ಕೂಡ ಆಗ್ಬೋದು. ಈಗ ನಾವು ಮೋತಿಸನ್ಸ್ ನೋಡಿದಾಗ 189% ಇದೆ. ಅಲ್ಲೇನಾದ್ರೂ 5-10% ಬಿದ್ರು ಕೂಡ ಅಷ್ಟೊಂದು ಡಿಫ್ರೆನ್ಸ್ ಆಗೋದಿಲ್ಲ. ಆದ್ರೆ ಇಲ್ಲಿ ತುಂಬಾನೇ ಡಿಫ್ರೆನ್ಸ್ ಆಗುತ್ತೆ ಕಡಿಮೆ ಆದ್ರೆ. ಹಾಗಾಗಿ ಇದನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ನೋಡೋಣ ಮುಂದುವರೆದು ನಾಳೆ ನಾಳೆದ್ರಲ್ಲಿ ಏನಾದ್ರು ಬದಲಾಗುತ್ತಾ ಅಂತ. ಆಸ್ ಆಫ್ now ನಮ್ಮ ಟಾರ್ಗೆಟ್ ಬ್ಯಾಂಡ್ ಅಲ್ಲೇ ಇದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಮೂರನೇ IPO ಬರೋದಾದ್ರೆ, ಸೂರಜ್ ಎಸ್ಟೇಟ್ ಡೆವಲಪರ್ಸ್, ಒಂದು ರಿಯಲ್ ಎಸ್ಟೇಟ್ ಕಂಪನಿ. ಈ ಕಂಪನಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ, 1986ರಲ್ಲಿ ಶುರುವಾಗಿರುವಂತಹ ಕಂಪನಿ. ಒಂದು real estate and construction company, residential and commercial real estate business ಮಾಡುತ್ತೆ. ಸೌತ್ ಸೆಂಟ್ರಲ್ ಮುಂಬೈಯಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಜೊತೆಗೆ 100% dependent on third party contractors for construction services of its projects. ಅಂದ್ರೆ ಕಂಪನಿ ಯಾವುದೇ ರೀತಿಯ ಇನ್ ಹೌಸ್ ಸರ್ವಿಸ್ ಪ್ರೊವೈಡ್ ಮಾಡೋದಿಲ್ಲ, ಥರ್ಡ್ ಪಾರ್ಟಿ ಕಾಂಟ್ರಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿವರೆಗೂ 42 ಪ್ರಾಜೆಕ್ಟ್ ಅನ್ನು ಕಂಪ್ಲೀಟ್ ಮಾಡಿದೆ. 13 ಆನ್ಗೋಯಿಂಗ್ ಪ್ರಾಜೆಕ್ಟ್ಸ್ ಇದಾವೆ, 16 ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಇದಾವೆ. ಸೊ ಕಂಪನಿ ಬಗ್ಗೆ ಇಲ್ಲೊಂದಷ್ಟು ವಿಚಾರಗಳನ್ನ ಓದಿ ತಿಳ್ಕೊಳ್ಬಹುದು. ಹೀಗೆ ಈ IPO the ಉದ್ದೇಶ ನೋಡೋದಾದ್ರೆ, repayment and prepayment of the aggregate outstanding borrowings. ಇದು ಕೂಡ ಸಾಲವನ್ನು ತೀರಿಸಲಿಕ್ಕೆ IPO ತರ್ತಿದೆ. ಹೀಗೆ acquisition of land or land development rights, ಇದು ಕೂಡ ಒಳ್ಳೆ ಪಾಯಿಂಟ್ ಅಂತ ಹೇಳ್ಬೋದು. Next, general corporate purposes. ಈ ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನು ನೋಡೋದಾದ್ರೆ, ರೆವೆನ್ಯೂ ನೋಡಬಹುದು, 244, 273, 307ಕ್ಕೆ ಬಂದಿದೆ. ಸೊ ಇಂಪ್ರೂವೈಸೇಷನ್ಸ್ ಇದೆ, ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ.
ರಿಸರ್ವ್ಸ್ ಕೂಡ ಚೆನ್ನಾಗಿದೆ, ಅಂದ್ರೆ ಇಂಪ್ರೂವ್ ಆಗ್ತಾ ಇದೆ. ಬಾರೋಯಿಂಗ್ಸ್ ಇದೆ, ಸ್ವಲ್ಪ ಕಡಿಮೆ ಆಗಿದೆ. ಯೂಶುವಲಿ ರಿಯಲ್ ಎಸ್ಟೇಟ್ ಕಂಪನಿಗಳಲ್ಲಿ ಬಾರೋಯಿಂಗ್ಸ್ ಇರುತ್ತೆ. ಇವರು ಜಾಸ್ತಿ ಕ್ರೆಡಿಟ್ ಮೇಲೆ ಕೆಲಸ ಮಾಡ್ತಾರೆ, ಹಾಗಾಗಿ ಯೂಶುವಲಿ ಬಾರೋಯಿಂಗ್ಸ್ ಇದ್ದೇ ಇರುತ್ತೆ. Debt free real estate company ಸಿಗೋದು ತುಂಬಾನೇ ರೇರು. ಸಿಕ್ಕರೆ ಖಂಡಿತ ಒಳ್ಳೆ ಮಾರ್ಜಿನ್ ಆ ಕಂಪನಿ ಮ್ಯಾನೇಜ್ ಮಾಡ್ತಾ ಇರುತ್ತೆ ಅಂತಾನೆ ಭಾವಿಸಬಹುದು. ಹಾಗೆ ಡೀಟೇಲ್ಸ್ ಗೆ ಬರೋದಾದ್ರೆ, ಆಸ್ ಯೂಶುವಲ್ 18ಕ್ಕೆ ಓಪನ್, 20ಕ್ಕೆ ಕ್ಲೋಸ್. ಫೇಸ್ ವ್ಯಾಲ್ಯೂ ₹5 ಇದೆ. ಪ್ರೈಸ್ ಬ್ಯಾಂಡ್ ಇನ್ನು 340ರಿಂದ 360. ಲಾಟ್ ಸೈಜ್ 41 ಶೇರ್ಸ್. ಟೋಟಲ್ ಇಶ್ಯೂ 400 ಕೋಟಿ, ಫ್ರೆಶ್ ಇಶ್ಯೂ 400 ಕೋಟಿ. ಸೊ ಪೂರ್ತಿ ಕಂಪನಿ ಹತ್ರನೇ ಹೋಗ್ತಾ ಇದೆ. ಯಾವುದೇ ರೀತಿಯ OFS ಇಲ್ಲ. Book built issue, NSE, BSE ಎರಡರಲ್ಲೂ ಲಿಸ್ಟ್ ಆಗ್ತಿದೆ. Reservation not more than 50% for QIB, retail not less than 35, HNI not less than 15. ಈಗ ಅಲಾಟ್ಮೆಂಟ್ 21ಕ್ಕೆ, ರಿಫಂಡ್ಸ್ 22, ಕ್ರೆಡಿಟ್ ಆಫ್ ಶೇರ್ಸ್ 22ಕ್ಕೆ, ಲಿಸ್ಟಿಂಗ್ ಡೇಟ್ 26ಕ್ಕೆ ಇರುತ್ತೆ. ಸೇಮ್ ಮೂರು IPOಗಳು ಕೂಡ ಸೇಮ್ ಡೇಟ್ಸ್ ಇದೆ ಲಿಸ್ಟಿಂಗ್. ಮಿನಿಮಮ್ ಒಂದು ಲಾಟ್ 41 ಶೇರ್ಸ್ ₹14,760 ಬೇಕಾಗುತ್ತೆ. ರಿಟೇಲ್ ಪೋರ್ಷನ್ ಅಲ್ಲಿ ಮ್ಯಾಕ್ಸಿಮಮ್ 13 ಲಾಟ್ ಅಪ್ಲೈ ಮಾಡಬಹುದು. 533 ಶೇರ್ಸ್ 1,91,000 ಬೇಕಾಗುತ್ತೆ. SHNI ಅಲ್ಲಿ 14ರಿಂದ 67 ಶೇರ್ಗಳಿಗೆ, ಸಾರಿ, ಲಾಟ್ ಗಳಿಗೆ ಅಪ್ಲೈ ಮಾಡಬಹುದು. 9,88,900 ಬೇಕಾಗುತ್ತೆ. BHNI ಅಲ್ಲಿ 68 ಲಾಟ್ 2,788 ಶೇರ್ಸ್ 10 ಲಕ್ಷ ಬೇಕಾಗುತ್ತೆ. ಸೊ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬರೋದಾದ್ರೆ, pre issue 100%, post issue 74.95 ಆಗುತ್ತೆ. ಸೊ ಮತ್ತೆ OFS ಬರುವಂತ ಕಂಡೀಷನ್ ಏನಿರೋದಿಲ್ಲ, ಅಂದ್ರೆ ಮ್ಯಾಂಡೇಟರಿ OFS ಬರುವಂತ ಚಾನ್ಸಸ್ ಇಲ್ಲ. ಬಟ್ ಕಂಪನಿ ಇಷ್ಟಪಟ್ಟು ಸ್ಟೇಕ್ ಸೇಲ್ ಮಾಡೋದಾದ್ರೆ OFS ಅನ್ನು ತರಬಹುದು ಅಷ್ಟೇ. ಮ್ಯಾಂಡೇಟರಿ ಏನಿರೋದಿಲ್ಲ, ಯಾಕಂದ್ರೆ ಬಿಲೋ 75 ಬಂದ್ಬಿಡುತ್ತೆ ಹಾಗಾಗಿ. ನೆಕ್ಸ್ಟ್ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಬೇರೆ ನೋಡಬಹುದು. ₹66 ಟ್ರೇಡ್ ಆಗ್ತಿದೆ ಗ್ರೇ ಮಾರ್ಕೆಟ್ ಅಲ್ಲಿ. ಇಶ್ಯೂ ಪ್ರೈಸ್ 360. ಅಂದ್ರೆ ಆಸ್ ಆಫ್ now 18% ಲಾಭವನ್ನು ಕೊಡುವಂತ ಲಕ್ಷಣ ಇದೆ ಈ IPO. ನಮ್ಮ ಟಾರ್ಗೆಟ್ ಬ್ಯಾಂಡ್ ಗಿಂತ ಕಡಿಮೆ ಇದೆ. ಅಂದ್ರೆ ಇದು ಎಲ್ಲ ಬರ್ದಿಟ್ಟಿರೋ ರೂಲ್ ಅಲ್ಲ, ನಾನು ಪರ್ಸನಲಿ ಫಾಲೋ ಮಾಡುವಂತ ರೂಲ್. 25% ಗಿಂತ ಜಾಸ್ತಿ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇದ್ರೆ ಅಂತ ಕಡೆ ನಾನು ಅಪ್ಲೈ ಮಾಡ್ತೀನಿ. ಯಾಕೆಂದ್ರೆ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಕಂಡೀಷನ್ ಬದಲಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಪೂರ್ತಿ ಪ್ರೀಮಿಯಂ ಝೀರೋ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗಾಗಿ ಯೂಶುವಲಿ ನಾನು 25% ಟಾರ್ಗೆಟ್ ಅನ್ನು ಇಟ್ಕೊಂಡಿರ್ತೀನಿ. ಅದಕ್ಕಿಂತ ಜಾಸ್ತಿ ಇದ್ರೆ ಮಾತ್ರ ಅಪ್ಲೈ ಮಾಡ್ತೀನಿ, ಇಲ್ಲಾಂದ್ರೆ ಅವಾಯ್ಡ್ ಮಾಡ್ತೀನಿ. ಹಾಗಂತ ಇದನ್ನ ಅಪ್ಲೈ ಮಾಡಲ್ಲ ಅಂತಲ್ಲ, ಇನ್ನು ಕೂಡ ನೋಡ್ತೀನಿ. ಇನ್ನು 3-4 ದಿನ ಟೈಮ್ ಇದೆ. ಇವತ್ತು ಸೇರಿಸಿದ್ರೆ ಸೋಮವಾರ ಮಂಗಳವಾರ ನೋಡಿ ಡಿಸಿಷನ್ ತಗೊಳ್ಬಹುದು. ಇಲ್ಲ ಅಂದ್ರೆ ಆಸ್ ಯೂಶುವಲ್ ಮೋತಿಸನ್ಸ್ ಅಲ್ಲಿ ಒಳ್ಳೆ ಪ್ರೀಮಿಯಂ ಇದೆ, ಅಲ್ಲೂ ಹೋಗ್ಬೋದು. ಹಾಗೆ ಮುತ್ತೂಟ್ ಅಲ್ಲೂ ಕೂಡ ಚೆನ್ನಾಗಿದೆ, ಸೊ ಅಲ್ಲೂ ಟ್ರೈ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಇನ್ನೊಂದು IPO ಸೋಮವಾರ ಕ್ಲೋಸ್ ಆಗ್ತಾ ಇದೆ. ಅದು ನಿಮ್ಗೆಲ್ರಿಗೂ ಗೊತ್ತಿದೆ, ಐನಾಕ್ಸ್ ಇಂಡಿಯಾ. ಅದರ ಅಪ್ಡೇಟೆಡ್ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ನೋಡಿದರೆ ₹544 ಟ್ರೇಡ್ ಆಗ್ತಿದೆ. ಇಶ್ಯೂ ಪ್ರೈಸ್ 660. 82% ಲಿಸ್ಟಿಂಗ್ ಏನನ್ನ ಕೊಡುವಂತಹ ಸಾಧ್ಯತೆ ಇದೆ. ಸೊ ಸೋಮವಾರ ಟೈಮ್ ಇದೆ, ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಬಹುದು ಇಲ್ಲೂ ಕೂಡ. ಸೊ ಒಳ್ಳೆ ಲಿಸ್ಟಿಂಗ್ ಏನನ್ನ ಕೊಡುವಂತಹ ಸಾಧ್ಯತೆ ಇದು ಇದೆ. ಸೊ ನೋಡಿದ್ರೆ ಮೂರು IPOಗಳ ಬಗ್ಗೆ ಹಲವು ವಿಚಾರಗಳನ್ನ ತಿಳಿಸುವಂತ ಪ್ರಯತ್ನ ಮಾಡಿದೀನಿ. ಸೊ ಇದೆಲ್ಲಾನು ಕೂಡ ಪಬ್ಲಿಕ್ ಪ್ಲಾಟ್ಫಾರ್ಮ್ ಗಳಲ್ಲಿ ಅವೈಲೇಬಲ್ ಇರುವಂತದ್ದೇ. ನೀವು ಸಹ ಗೂಗಲ್ ಮಾಡಿದ್ರೆ ಸಿಗುವಂತದ್ದೇ, ಏನು ಸ್ಪೆಷಲ್ ಏನಲ್ಲ. ಬಟ್ ಪ್ರಯತ್ನ ಪಟ್ಟರೆ ಖಂಡಿತ ತಿಳ್ಕೊಳ್ಬಹುದು. ಅದೇ ವಿಚಾರವನ್ನ ವಿಡಿಯೋ ಮೂಲಕ ತಿಳ್ಕೊಂಡಿದ್ದೀರಾ ಅಷ್ಟೇ. ಸರಿ ಗೆಳೆಯರಿ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.